ಎಲ್ಲರಿಗೂ ಬೆಳಗಿನ ಶುಭೋದಯ. Good morning all of you. Welcome to Ambika Santosh kutumba. ಎಲ್ಲರೂ ಹ್ಯಾಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಮ್ಮ ವಿಡಿಯೋಸ್ ಎಲ್ಲ ಕಂಟಿನ್ಯೂ ಆಗಿ ನೋಡಕತ್ತೀರಿಲ್ರಿ. ಆ್ಯಂಡ್ ನಿಮ್ಗೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಹೇಳಿನಿ, I think ನೀವು ನೋಡಿರ್ಬೇಕು. ಏನು ಗುಡ್ ನ್ಯೂಸ್ ಏನು ಎಂತದಂತ ನೋಡ್ರಿ. ನಮ್ಮದು ಗೂಗಲ್ ಪಿನ್ ಬಂದ್ಬಿಟ್ಟದ ಆಲ್ರೆಡಿ. ನಾನು ವಿಡಿಯೋ ಹಾಕಿನ್ರಿ, ನೋಡ್ರಿ, ಅಪ್ರಿಷಿಯೇಟ್ ಮಾಡ್ರಿ, ಪ್ರೀತಿ ಅಭಿಮಾನ ವಿಶ್ವಾಸ ಕೊಡ್ರಿ. ಯಾಕಂದ್ರೆ ನಾವು ಒಂದು ಮಿಡಲ್ ಕ್ಲಾಸ್ ಕುಟುಂಬದವ್ರು ಇದ್ದೀವಿ. ನೀವು ಇದೇ ರೀತಿ ಪ್ರೀತಿ ಅಭಿಮಾನ ಸಪೋರ್ಟ್ ಮಾಡಿದ್ರೆ ಜಲ್ದಿನೇ ಇದೆಲ್ಲ ಶುರು ಮಾಡ್ಬೇಕಂತದ ಪ್ಲ್ಯಾನಿಂಗ. ಸೊ ನೋಡಮ್ರಿ ಇನ್ನ ಏನೇನು ಆಗ್ತದ ಏನೇನಿಲ್ಲ ಅಂತ ಕೇಸಿರ. ಇವತ್ತು ನಾ ಸ್ವಲ್ಪ ಅಫ್ಜಲ್ಪುರ್ಗೆ ಹೊಂಟೀನಿ. ಆ, ಸಂತೋಷ್ ಅವ್ರ ಅತ್ತಿಯವ್ರ ಜೊತೆ ಅಫ್ಜಲ್ಪುರ್ಗೆ ಹೋಗಿ ಬರತ್ತೀನಿ, ಸ್ವಲ್ಪ ಕೆಲಸ ಐತಿ. ಆ್ಯಂಡ್ ಅಫ್ಜಲ್ಪುರದವ್ರು ಯಾರ್ಯಾರು ಇದ್ದೀರಿ, ಕರ್ನಾಟಕದವ್ರು ಯಾರ್ಯಾರು ಇದ್ದೀರಿ, ಗುಲ್ಬರ್ಗದವ್ರು ಯಾರು ಇದ್ದೀರಿ, ಎಲ್ಲರೂ ನಮ್ಮ ವಿಡಿಯೋಸ್ಗಳಿಗೆ ಅಪ್ರಿಷಿಯೇಟ್ ಮಾಡಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದಂತೂ ತಪ್ಪದೇ ಮರಿಬ್ಯಾಡ್ರಿ. ಆ್ಯಂಡ್ ಬೆಲ್ ಐಕನ್ ಒತ್ತಿರಿ, ಯಾಕಂತಂದ್ರೆ ನಾನು ಇದು ಅಂತಾರೆ ವಿಡಿಯೋ ಹಾಕ್ತೀನಲ್ರಿ, ನಿಮ್ಮಲ್ಲಿ ನೋಟಿಫಿಕೇಶನ್ ಬರ್ತದ. ಸೊ ಅದಕ್ಕೋಸ್ಕರ ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನದ ಏನೇನಿಲ್ಲ ನೋಡಂಬರ್ರಿ. ನೋಡ್ರಿ ಹ್ಯಾಂಗ್ ಓಡ್ತಾಳ್ರಿ, ಬರೀ ಹಿಂಗೆ ಓಡ್ತಾಳ ನೋಡ್ರಿ. ಏ ಯವ್ವ ಏ ಯವ್ವ ಏ ಯವ್ವ ಏ ಯವ್ವ. ಆಯ್ತು, ಅಕ್ಕಿ ಹೋಗ್ಬೇಕು ಹೊಂಟಾಳ, ಅಕ್ಕಿ ಹೋಗ್ಬೇಕು ಹೊಂಟಾಳ. ನೋಡ್ರಿ ಎಷ್ಟ್ ಚಂದ ರೆಡಿ ಆಗ್ಯಾರ ನೋಡ್ರಿ. ಯಾ ಇಷ್ಟೊಂದು ರೆಡಿ ಯಾಕೆ ಯಾಕೆ ಹೋಗಿರಿ ಸಾಲಿಗೆ?
ಅದು ಗುರುವಾರದ.
ಇದು ಗುರುವಾರದ. ಅಚ್ಚಾ, ಕಲರ್ ಡ್ರೆಸ್ ಇಲ್ಲ, ನನ್ನ ನೆನಪೇ ಹರಿ ನೋಡ್ರಿ. ಇಲ್ಲ ಡ್ಯಾನ್ಸ್ ಪ್ರಾಕ್ಟೀಸ್ ಐತಿ ನಿಮ್ಮಿಬ್ಬರದು.
ಹ್ಮ್. ನಾ ಮಾಡ
ಹೊಂಟಿನ ಹೊಂಟಿನ ಅಕಾಡೆಮಿ ಬರ್ಲತ್ತೀನಿ. ಈಗ ನೋಡ್ರಿ ನಾಳೆಗೆ ಛಬ್ಬೀಸ್ ಜನವರಿ ಅದಲ್ರಿ.
ನಾ ಮಾಡುತ್ತೇನೆ.
ಸೊ ಎಲ್ಲರಿಗೂ ಮಸ್ತ್ ಮಕ್ಕಳೆಲ್ಲ ಚಂದ ಚಂದ ರೆಡಿಯಾಗಿ ಹೊಂಟಾರ, ಎಲ್ಲ ಚಂದ ಡ್ಯಾನ್ಸ್ ಮಾಡ್ತಾರಂತ, ಸ್ಕೂಲ್ನಾಗ ಎಲ್ಲ ಎಂಜಾಯ್ ಮಾಡ್ತಾರಂತ. ಅದ್ರಾಗ ಬೇರೆ ನಾಳೆಗೆ ಇಟ್ಗೆ ಎಲ್ಲಮ್ಮನ್ ಜಾತ್ರೆ ಕೂಡ ಅದ ನೋಡಿ. ನಾವು ಇಟ್ಗೆ ಎಲ್ಲಮ್ಮನ್ ಜಾತ್ರೆಗೆ ಹೊಂಟೀವ್ರಿ, ಫುಲ್ ಫ್ಯಾಮ್ಲಿಗೆ ಸಾಥ್ ಹೊಂಟೀವ್ರಿ. ಯಾಕಂದ್ರ ನಾವು ಇನ್ನೊಂದ್ ಎರಡ್ ಮೂರ್ ದಿನ ಬಿಟ್ಟು ಹೋಗ್ತೀವಿ ಡೆಲ್ಲಿಗೆ. ಸೊ ಅದಕ್ಕೋಸ್ಕರ ನಾಳೆಗೆ ಜಾತ್ರೆನೂ ಬರ್ತೀರಿ ಎಲ್ಲರೂ. ಇಲ್ಲಿ ಜೆಂಡಾ ಮುಗಿಸ್ಕೊಂಡು ಚಂದ ಪಾರ್ಟಿ ಮಾಡಮ್ರ. ಜಾತ್ರೆ ಹೋಗಿ ಕಾ ಏನಂತಾರ ಪುಗ್ಗ ಬಳಿ ಚಾಕ್ಲೆ ಇದು ಏನಂತಾರ ಅವು ಆ, ಕಲಂಗಡಿ ಎಲ್ಲ ತಿನ್ನಮ್ರಿ ನಾವು. <laughs> ತಿನ್ನಿಸ್ತೀರಿಲ್ಲ ನನಗ? ಪಪ್ಪಾಯಿಗಳು ಅತ್ತಿ ಬರ್ತಾವ ಜಾತ್ರೆಗೆ ಅಂತೇಳು. ಏನ ನಾ ಅಫ್ಜಲ್ಪುರ್ ಬಂದೀನಿ. ಆ, ಕೆಲವೊಂದು ಪರ್ಸ್ನಲ್ ತಿಳ್ಕೊರಿ, ಪ್ರೊಫೆಷನಲ್ ಆಗ್ರಿ ತಿಳ್ಕೊರಿ, ಕೆಲವೊಂದು ಕೆಲಸ ಅವ, ಅದಕ್ಕೋಸ್ಕರ ಬಂದೀನಿ ರೀ. ನೋಡಿ, ನಾವು ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ ರೀ ಯಾರಿಗೆ ಯಾವಾಗ ಭೀ ನೋಡ್ರಿ ನ್ಯಾಯ ನೀತಿಲೇ ಮಾತಾಡ್ಬೇಕಾದ್ರಿ. ಯಾಕಂದ್ರೆ ನಾವು ಈಗ ನ್ಯಾಯ ನೀತಿಲೇ ಮಾತಾಡಿಲ್ಲಲ್ರಿ, ಮ್ಯಾಗ ಹೋದಾಗ ದೇವ್ರು ನಮ್ದು ನ್ಯಾಯ ನೀತಿಲೇ ಮಾತಾಡಲ್ಲತ್ತ. ಸೊ ಮೊನ್ನೆ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ಬೇಕು, ಚಿಡಂಗಿರಿದಾಗ ಒಂದು ಹುಡುಗಿ ಸಾಂಬಾರ್ದಾಗ ಬಿದ್ದಿ ಪಾಪ ತೀರ್ಕೊಂಡು ಕೇಸಿನ. ಬಟ್ ನೋಡ್ರಿ, ಯಾರು ಏನು ಯಾರು ಬೇಕಂತೇನು ಯಾರು ಯಾರಿಗೆ ಮಾಡಿರಾರಲ್ರಿ. ಅದ್ರ ಬಗ್ಗೆ ನಾನು ನಿಮ್ಗೊಂದು ಸ್ವಲ್ಪ ಮಾತಾಡ್ಬೇಕಂತದ ರೀ. ಸ್ವಲ್ಪ ಅದಕ್ಕೋಸ್ಕರನೇ ಈ ಕಡೆ ಬಂದೀವ್ರಿ ಎಲ್ಲರೂ. ಯಾಕಂದ್ರೆ ಸಂತೋಷ್ ಅವ್ರ ಅತ್ತಿ ಮತ್ತು ಅವ್ರ ಸೊಸಿದವ್ರು ಎಲ್ಲರೂ ಅಲ್ಲೇ ಬಿಸಿ ಊಟದಾಗೆ ಕೆಲಸ ಮಾಡ್ತಾರೆ. ಬಾವ ಅಂದ್ರೆ ಅವ್ರ ಜೊತೆ ಬಂದೀನಿ. ಇದ್ರ ಬಗ್ಗೆ ಏನಮ್ಮದು ನಾವು ಮತ್ತೆ ಇನ್ನ ಆಮ್ಯಾಗ ಮಾತಾಡಮ್ಮಂತ್ರಿ, ಹೌದಿಲ್ಲ? ನೋಡ್ರಿ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಅಲ್ರಿ, ಅವ್ರ ಫೋಟೋಗ ಮಾಲಾರ್ಪಣೆ ಮಾಡಕತ್ತಾರಿ. ಅದಾದ್ಬಾಕ ಇಲ್ಲಿ ಒಂದು ಸ್ಟ್ರೈಕ್ ಮಾಡಕತ್ತಾರಿ. ಯಾಕ ಏನು ಅಂತ ಕೇಸ ನೀವೆಲ್ಲರೂ ಕಂಟಿನ್ಯೂ ಆಗಿ ನೋಡ್ಕೊರಿ. ನೋಡ್ರಿ, ನಾ ಏನು ಯಾರ್ದು ವಿರೋಧಿ ಏನಲ್ರಿ, ಆದ್ರ ಬಿ ನಮ್ಮೂರು ತಮ್ಮೂರು ಅಂತ ಬಂದಾಗ ನೋಡ್ರಿ ಎಲ್ಲರೂ ಜೊತೆಯಾಗಿ ನಿಂದಿರ್ಬೇಕಂತ ಕೇಸಿನ ನಾವು ಅವ್ರ ಜೊತೆಯಾಗಿ ನಾವು ನಿಂತೀವಿ ನೋಡ್ರಿ, ಅಷ್ಟೇ, ಮತ್ತೇನಿಲ್ಲ. ಪಾಪ ಅವ್ರು ಯಾವಾಗ ಭೀ ಅವರು ನಮ್ಗೆ ಯಾವಾಗ ಭೀ ಒಳ್ಳೇದೇ ಮಾಡ್ಯಾರಿ. ಸೊ ನಾವು ಎಲ್ಲರಿಗೆ ಒಳ್ಳೇದೇ ಮಾಡ್ಬೇಕಲ್ರಿ. ಅದಕ್ಕೋಸ್ಕರ ನಾವೆಲ್ಲರೂ ಜೊತೆಯಾಗಿ ನಾವು ನಿಂತೀವಿ ನೋಡ್ರಿ. ಏನು ಎಂತದ ಅಂತ ಕೇಸ ನೀವು ನೋಡಿ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ, ನಿಮಗೆ ಗೊತ್ತಾಗ್ತದ.
ಬೇಕು.
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ ಮಾಡಲೇಬೇಕು.
ಬಿಸಿಯೂಟದಲ್ಲಿ ಅಧಿಕಾರ
ಚಿಕಿತ್ಸೆ ಕೊಟ್ಟರು ಕೂಡ ಆ ಮಗು ಏನಪ್ಪಾ ಅಂದ್ರೆ ಬದುಕಿ ಉಳಿಲಿಲ್ಲ. ಭಾರತ ಲೋಕಕ್ಕೆ ಏನಪ್ಪಾ ಅಂದ್ರೆ ಆ ಮಗು ಹೋಯ್ತು. ಆದ್ರೆ ಆ ದುಃಖ ನಾವು ಖಂಡಿಸ್ತೇವೆ. ದಲಿತರು ಮತ್ತು ಎಲ್ಲರೂ ಕೂತಿರ್ತಕ್ಕಂಥವ್ರು ಎಲ್ಲರೂ ಏನಪ್ಪಾ ಅಂದ್ರೆ ಈ ತಾಲೂಕನೇ ಇಡೀ ರಾಜ್ಯದ ಏನಪ್ಪಾ ಅಂದ್ರ ಅಂತ ಒಂದು ಮಗು ಏನೇನೋ ಆಗ್ಬೇಕಾಗಿರ್ತಕ್ಕಂಥ ಮಗು ಮಗು ಏನಪ್ಪಾ ಅಂದ್ರ ಒಂದು ಊಟಕ್ಕಾಗಿ ಒಂದು ಏನಪ್ಪಾ ಅಂದ್ರ ಕರ್ತವ್ಯ ಲೋಪದ ಹಿನ್ನೆಲೆಯಲ್ಲಿ ಮಗು ಸತ್ತು ಹೋಯ್ತಲ್ಲಪ್ಪ ಅಂತ ಹೇಳಿ ಇಡೀ ಏನಪ್ಪಾ ಅಂದ್ರೆ ದೇಶವೇನಪ್ಪಾ ಅಂದ್ರ ಮಮ್ಮಲ ಮರುಗಿ ಹೋಗಿದೆ. ಅದು ಎಲ್ಲರೂ ಒಪ್ಕೋತೀವಿ. ಆದರೆ ಆ ಒಂದು ಸಂದರ್ಭದಲ್ಲಿ ನಮ್ಮ ಆ ಶಾಲೆಯ ಮುಖ್ಯ ಅಡಿಗೆಯ ಸಹಾಯಕರಾಗಿರ್ತಕ್ಕಂಥ ಶ್ರೀಮತಿ ಕಸ್ತೂರ್ಬಾಯಿ ಇವರು ಎಂ ತಳಕೇರಿ ಎನ್ನುವರು ಆ ಒಂದು ಸಂದರ್ಭದಲ್ಲಿ ಅವತ್ತಾಗಿರ್ತಕ್ಕಂಥ ಘಟನೆಯಲ್ಲಿ ಅವರ ಊರಲ್ಲಿ ಇರಲಿಲ್ಲ. ರಜೆ ಮೇಲೆ ತಮ್ಮ ವೈಯಕ್ತಿಕ ಕೆಲಸಕ್ಕಾಗಿ ಏನಪ್ಪಾ ಅಂದ್ರೆ ಬೇರೆ ಊರಿಗೆ ಹೋಗಿದ್ರು. ಇನ್ಸ್ಟೇಟ್ ಏನಪ್ಪಾ ಅಂದ್ರೆ ಆ ಒಂದು ಘಟನೆ ಆದ ತಕ್ಷಣ ಮೇಲಾಧಿಕಾರಿಗಳು, ತಾಲೂಕಿನ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಉನ್ನತ ಮಟ್ಟದ ಅಧಿಕಾರಿಗಳು ಏನಪ್ಪಾ ಅಂದ್ರೆ ಶಾಲೆಗೆ ಏನಪ್ಪಾ ಅಂದ್ರ ದೌಡಾಯಿಸಿ ಬಂದ ಮ್ಯಾಗ ಏನಪ್ಪಾ ಅಂದ್ರ ಏಕಾಏಕಿ ಆ ಶಾಲೆಯಲ್ಲಿರ್ತಕ್ಕಂಥ ಎಲ್ಲಾ ಜನರಿಗೆ, ಶಿಕ್ಷಕರು, ಅಡಿಗೆ ಸಹಾಯಕರು ಮತ್ತು ಅಡಿಗೆ ಮುಖ್ಯ ಮುಖ್ಯಸ್ಥರಿಗೆ ಏನಪ್ಪಾ ಅಂದ್ರೆ ಎಲ್ಲರಿಗೂ ಏನಪ್ಪಾ ಅಂದ್ರ ಒಂದೇ ರೀತಿಯಲ್ಲಿ ಏನಪ್ಪಾ ಅಂದ್ರೆ ಅವ್ರಿಗೆ ವಜಾಗೊಳಿಸ್ಬಿಟ್ಟಿದ್ದಾರೆ, ಸಸ್ಪೆಂಡ್ ಮಾಡಿದ್ದಾರೆ. ಹೌದಾ ಸರ್? ಅಮಾನತು ಮಾಡಿದ್ದಾರೆ. ಹಾಗಾಗಿ ಏನಪ್ಪಾ ಅಂದ್ರೆ ಅದು ನಾವು ಅವ್ರ ಇದ್ರು, ಆ ಕೆಲಸದ ಮ್ಯಾಗಿದ್ರು, ಅವ್ರಿಗೆ ಅಮಾನತು ಮಾಡಿದ್ರು, ಅವ್ರು ಮಾಡ್ಲಿ, ಅದಕ್ಕೆ ನಾವು ಬೇಜಾರಿಲ್ಲ, ಅದಕ್ಕೆ ನಾವು ವಿರೋಧ ಇಲ್ಲ. ಆದ್ರೆ ತಮ್ಮ ವೈಯಕ್ತಿಕ ಕೆಲಸದ ನಿಮಿತ್ತ ಏನಪ್ಪಾ ಅಂದ್ರ ಬೇರೆ ಕಡೆ ರಜೆ ಮೇಲೆ ಹೋಗಿರ್ತಕ್ಕಂಥ ಶ್ರೀಮತಿ ಕಸ್ತೂರ್ಬಾಯಿ ಎಂ ತಳಕೇರಿ ಅವರಿಗೆ ಅಮಾನತು ಮಾಡೋದು ಇದು ಸರಿಯಲ್ಲ. ಇದು ಉದ್ದೇಶಪೂರ್ವಕದ. ಒಬ್ಬ ದಲಿತ ಮಹಿಳೆ ಒಂದು ತುಂಬಾ ಏನಪ್ಪಾ ಅಂದ್ರ ಒಂದು ಎರಡು ಮೂರು ವರ್ಷ ಸುಮಾರು ವರ್ಷದಿಂದ ಏನಪ್ಪಾ ಅಂದ್ರ ಮುಂಜಾನೆ ಹತ್ತು ಗಂಟೆ ಬಂದು ಐದು ಗಂಟೆ ತನಕ ಮಕ್ಕಳ ಜೊತೆ ಇದ್ದು ಅವ್ರ ಮುಸುರಿ ತಿಕ್ಕಿ ಕಸ ಹೊಡೆದು ಪ್ಲೇಟ್ ತೊಳೆದು ಅಕ್ಕಿ ಹೊಚ್ಚ ಸ್ವಚ್ಛ ಮಾಡಿ ಮಕ್ಕಳಿಗಪ್ಪ ಅಂದ್ರೆ ಒಂದು ಒಳ್ಳೆ ಊಟ ಕೊಡಿಸಿನಪ್ಪ ಅಂದ್ರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಒಂದು ಕೆಲಸದ ಲೋಪ ಇಲ್ಲದಂತ ನೋಡ್ಕೊಂಡು ಬಂದಿರ್ತಕ್ಕಂಥ ಒಬ್ಬ ಒಳ್ಳೆಯ ಕೆಲಸಗಾರಕ್ಕೆ ಏನಪ್ಪಾ ಅಂದ್ರ ಇವತ್ತು ಅಮಾನತುಗೊಳಿಸಿದ್ದಾರೆ. ಇದು ನಾವು ಖಂಡಿಸ್ತೇವೆ, ಇದು ನಾವು ಒಪ್ಪಲ್ಲ. ಹಾಗಾಗಿ ಏನಪ್ಪಾ ಅಂದ್ರ ಇದು ತುಂಬಾ ಈಗಾಗಲೇ ಇದು ಮಾಡ್ಬೇಕಾಗಿತ್ತು. ತಕ್ಷಣಕ್ಕೆ ನಾವೇನಪ್ಪಾ ಅಂದ್ರ ಹೋರಾಟ ಮಾಡಿ ಶ್ರೀಮತಿ ಲಕ್ಷ್ಮೀಬಾಯಿ ಅವರಿಗೆ, ಸರ್ಕಾರಿ ಅವರಿಗೆ ಏನಪ್ಪಾ ಅಂದ್ರೆ ಪುನಃ ಆದೇಶ ನಾವು ಅವಾಗೆ ಕೊಡಬಹುದಾಗಿತ್ತು. ದಲಿತ ಸಂಘಟನೆಯವರು ಏನಪ್ಪಾ ಅಂದ್ರ ನಾವು ಎಲ್ಲ ಒಂದು ನಿರ್ಲಕ್ಷ್ಯದ ಹಿನ್ನೆಲೆಯಲ್ಲಿ ನಾವು ಮೇಲಧಿಕಾರಿಗಳಿಗೆ ಒತ್ತಡ ಹಾಕದೇ ಇರೋ ಕಾರಣಕ್ಕೆ ಏನಪ್ಪಾ ಅಂದ್ರ ನಾವು ನ್ಯಾಯ ಕೊಡಿಸಕ್ಕಾಗಿಲ್ಲ. ಹಾಗಾಗಿ ಇವತ್ತೇನಪ್ಪಾ ಅಂದ್ರೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಕ್ಕ ಅನುಯಾಯಿಗಳು ಆಗಿರ್ತಕ್ಕಂಥ ಮತ್ತು ನಮ್ಮ ತಾಲೂಕಿನ ದಲಿತ ಸಂಘರ್ಷ ಸಮಿತಿ ಕ್ರಾಂತಿಕಾರಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ರಾಜು ಆರೇಕರ್ ಮತ್ತು ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಸಹೋದರ ಮಾಂತೇಶ್ ಬರ್ದಳವರು ಅವರ ಒಂದು ಕೂಗಿಗೆ ಹೌದಲ್ಲ, ಕಸ್ತೂರ್ಬಾಯಿ ತಳಕೇರಿ ಅವರು ಅವತ್ತು ಆ ಘಟನೆಗೆ ಅವ್ರ ಊರಲ್ಲಿ ಇರಲಿಲ್ಲ ಅಂದ್ರು ಅವ್ರಿಗೆ ಯಾಕೆ ಅಮಾನತು ಮಾಡಿದ್ದಾರೆ, ಇದು ಸರಿಯಲ್ಲ, ನಾವು ನ್ಯಾಯ ಕೊಡಿಸ್ತೀವಿ ಅಂತ ಹೇಳಪ್ಪ ಅಂದ್ರ ಸಮಯ ಲೇಟ್ ಆದ್ರೂ ಕೂಡ ಪರವಾಗಿಲ್ಲ ಅಂತ ತಿಳ್ಕೊಂಡಿರಪ್ಪ ಅಂದ್ರೆ ಇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ದಲಿತ ಸಂಘರ್ಷ ಸಮಿತಿಯ ಒಂದು ಕ್ರಾಂತಿಕಾರಿ ಸಂಘಟನೆ ಮೂಲಕ ಇವತ್ತಿನಪ್ಪ ಅಂದ್ರ ನ್ಯಾಯ ಕೊಡಿಸಿರ್ತಾ ಇವತ್ತೆಲ್ಲ ದಲಿತ ಸಂಘಟನೆಯವರು, ದಲಿತ ಪರ ಸಂಘಟನೆಯವರು, ದಲಿತ ಮುಖಂಡರು ನಾವೆಲ್ಲರೂ ಸೇರ್ಕೊಂಡಿದ್ದೀವಿ. ಇವತ್ತಿನಪ್ಪ ಅಂದ್ರ ಪಟ್ಟಣದಲ್ಲಿ ಒಂದು ಧರಣಿ.
ನನ್ನ ನಮಸ್ಕಾರಗಳು ಹೇಳಕ್ ಇಷ್ಟಪಡ್ತೀನಿ. ಆ, ನವೆಂಬರ್ ಹದಿನಾರಕ್ಕ ಯಾ ಘಟನೆ ಐತಂತ ನಿಮ್ಗೆ ಎಲ್ಲರಿಗೂ ಗೊತ್ತೇ ಅದ. ಚಿಣಮಗೇರಿಯಲ್ಲಿ ಒಂದು ಮುದ್ದಾದ ಹುಡುಗಿಗೆ ಒಂದು ಘಟನೆ ಆಗೋಯ್ತು. ಆ ಟೈಮಲ್ಲಿ ಕಸ್ತೂರ್ಬಾಯಿ ಅವರು ಇಲ್ಲಿ ಇರ್ಲಿಲ್ಲ, ಚಿಣಮಗೇರಿ ಆ ಟೈಮಲ್ಲಿ ಇಲ್ಲಿ ಇರ್ಲಿಲ್ಲ. ಬೇರೆ ಟೀಚರ್ ಅವರು, ಬೇರೆ ಬಿಸಿ ಊಟದವ್ರು ಎಲ್ಲರೂ ಇದ್ರು. ಆದ್ರೂ ಕೂಡ ಅವರ ಮೇಲೆ ಇಷ್ಟೊಂದು ಗಂಭೀರವಾದಂತ ಆರೋಪ ಮಾಡಿದಾರೆ ಅಂತಂದ್ರೆ ಇದು ನ್ಯಾಯ ಅಲ್ಲ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಇದು ಅನ್ಯಾಯ. ಯಾಕಂದ್ರೆ ದಲಿತರಿಗೆ ಅಲ್ಲಿ ಯಾವ್ದೇ ನೀಚ ಜಾತಿ ಅದು ಜಾತಿ ಅಂತ ಮಾತಾಡೋದು ತಪ್ಪು ಮಾತು. ಯಾವಾಗ ಬಿ ನೋಡ್ರಿ, ಏನೇ ಮಾತಿರ್ಲಿ ಏನಿರ್ಲಿ, ನಿಮ್ಮ ಮನೆಯಲ್ಲಿರುವಂತ ಜಗಳ ನೀವು ಸ್ಕೂಲ್ ವರ್ಗು ತಗೊಂಡ್ ಬರಬಾರ್ದು. ಪಾಪ ಅವ್ರು ಎಷ್ಟು ಒಳ್ಳೆ ಹೆಣ್ಮಗಳಿದಾರೆ, ನಾವು ನಮ್ ಕಣ್ಣಾರೆ ನೋಡಿವಿ. ಮಾರ್ನಿಂಗ್ ಬೆಳಗ್ಗೆ ಸ್ಕೂಲಿಗೆ ಹೋಗಿ ಮಕ್ಳಿಗೆ ಬಿಸಿ ಊಟ ಹಾಕಿ ಅವ್ರದೆಲ್ಲ ಇನ್ನ ಇಲ್ಲೇ ನಮ್ ಸರ್ ಅವ್ರ ಅಂದ್ರು, ನಮ್ಮ ಅಣ್ಣವ್ರ ಅಂದ್ರು, ಇಷ್ಟೊಂದು ಒಳ್ಳೆ ರೀತಿ ಅವ್ರ ಬಗ್ಗೆ ಮಾತಾಡಿದ್ರು. ನಾನು ಅದೇ ಮಾತು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ಅವ್ರ ಆ ಅಷ್ಟೊಂದ್ ಅವ್ರ ಮನಸ್ಸಿನಾಗ ಕಪಟ ಇತ್ತಂತಂದ್ರ ಇಷ್ಟು ವರ್ಷ ಯಾಕೆ ಅವ್ರ ಸ್ಕೂಲ್ನಾಗ ಕೆಲಸ ಮಾಡ್ತಿದ್ರು? ಇಲ್ಲಲ್ಲ, ಆ ಮಗುವಿಗೆ ಅವ್ರ ವೈದ್ಯ ಏನ್ರ ಸಾಂಬಾರ್ದಾಗ ಅಂತೂ ಹಾಕ್ಲಿಲ್ಲ, ಏನು ಮಾಡಿಲ್ಲ. ಪಾಪ ಅವ್ರ ಆ ಟೈಮ್ನಾಗ ಬ್ಯಾಂಗ್ಳೂರ್ದಾಗ ಇದ್ರು. ಇದು ಏನದ ಅಂದ್ರೆ ಇದು ಪೊಲಿಟಿಷಿಯನ್ ನಡ್ದದ ಇಲ್ಲಿ, ಪೊಲಿಟಿಷಿಯನ್ ನಡ್ದದ ಇಲ್ಲಿ, ಮತ್ತೇನು ನಡ್ದಿಲ್ಲ. ಒಂದು ಒಳ್ಳೆ ಹುಡುಗಿಯರಿಗೆ ಒಂದ್ ಒಳ್ಳೆ ಸಂಸ್ಕಾರ ಕೊಡ್ತಾರೋ ಅವ್ರ ಎಲ್ಲರಿಗೂ ಗೊತ್ತಾ, ಎಲ್ಲ ಹುಡುಗಿಯರಿಗೆ ತಮ್ಮ ಮಕ್ಕಳ ರೀತಿ ನಿಂತ್ ನೋಡ್ಕೊಂಡು ಹೋಗ್ತಾರೋ. ನಾವ್ ಇಲ್ಲಿವರೆಗೂ ನೋಡ್ಕೊಂಡೇ ಬಂದೀವಿ. ಸೊ ನಾ ಸರ್ಕಾರಕ್ಕೆ ಒಂದೇ ಮಾತೆ ಹೇಳಕ್ ಇಷ್ಟಪಡ್ತೀನಿ, ಒಂದೇ ಮನನೆ ಮಾಡ್ತೀನಿ. ಏನಪ್ಪಾ ಅಂತಂದ್ರ ಬೇರೆ ಸರ್ ಟೀಚರಿಗೆ ಎಲ್ಲರಿಗೆ ಆಲ್ರೆಡಿ ಜಾಬಿನ ಮ್ಯಾಗ ತಗೊಂಡಾರ, ಅವ್ರಿಗೆ ಎಲ್ಲರಿಗೆ ಸಸ್ಪೆಂಡ್ ಮಾಡಿದ್ರು, ಎಲ್ಲ ಮಾಡಿದ್ರು. ಆದ್ರೂ ಕೂಡ ಅವ್ರಿಗೆಲ್ಲರಿಗೆ ವಾಪಸ್ ತಗೊಂಡಾರ. ಯಾಕಪ್ಪ ದಲಿತ ಮಹಿಳೆಯರಿಗೆ ಅಂತ ತಳವಾರಲ್ಲ, ನೀವು ಜಮಾದಾರ್ ಇದ್ದೀರಿ, ನೀವು ಆ ಕಾಸ್ಟ್ದವ್ರ್ ಇದ್ದೀರಿ, ನೀವು ಹೊಲೆ ಅನ್ರಿ ಮಾತಾಡಂದ್ರಿ, ಇದು ತಪ್ಪ ಮಾತದ. ನ್ಯಾಯ ನೀತಿ ನಿಂತ್ ಮಾತಾಡ್ಬೇಕು ಯಾವ್ದಕ್ಕೆ ಅಲ್ಲಿ, ಹೌದಿಲ್ಲ? ಕಾಸ್ಟಿಸಮ್ ತರೋದಿಲ್ಲ. ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ಕೊಟ್ಟಾರ ಸಂವಿಧಾನದಾಗ, ಏನ್ ಹೇಳ್ಕೊಟ್ಟಾರ ಅಂತಾರ, ಇಲ್ಲಿ ಕಾಸ್ಟಿಸಮ್ ಮಾಡಬಾರ್ದು. ಯಾವಾಗ್ಲೂ ನಾವೆಲ್ಲ ಭಾರತ ತಾಯಿಯ ಮಕ್ಕಳಾಗಿ ಬೆಳಿಬೇಕಂತ ಹೇಳ್ಕೊಟ್ಟಾರ ಎಲ್ಲರಿಗೆ. ಸೊ ಅವ್ರ ಮಾತ ಪ್ರಕಾರ ಎಲ್ಲರೂ ನಡಿಬೇಕು. ಅವ್ರು ಈ ಸ್ಥಾನಕ್ಕ ಯೂಸ್ ನಾ ಒಂದ್ ಹುಡುಗಿಯಾಗಿ ಒಂದ್ ಮೈಕ್ ಹಿಡ್ಕೊಂಡ್ ನಾ ಮಾತಾಡಕತ್ತೀನಿ ಅಂದ್ರ ಯಾರ್ ತಮ್ಮ ಮ್ಯಾಗ ಮಾತಾಡಿ? ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಕೊಟ್ಟಿದ ನ್ಯಾಯ ನೀತಿ ನಿಯಮ ಮ್ಯಾಗ ನಾವ್ ಮುಂದ್ ಹೋಗ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೆ ಮನೆ ಪೊಲೀಸ್ ಸ್ಟೇಷನ್ ಹೋದಾಗ ಬಾಯಿ ಬಂದಂಗ ಮಾತಾಡಿದ್ರಂತ ಇದು ತಪ್ಪು ಮಾತಂತ ನಾ ಹೇಳಕ್ ಇಷ್ಟಪಡ್ತೀನಿ. ನೀವ್ ಯಾರೇ ಇರ್ರಿ, ನೀವ್ ಎಷ್ಟೇ ಉನ್ನತ ಸ್ಥಾನ ಮಟ್ಟಕ್ಕಿರ್ಲಿ, ಹೆಣ್ಮಕ್ಳಿಗೆ ಫಸ್ಟ್ ನೀವು ಮರ್ಯಾದೆ ಕೊಡೋದ್ ಕಲೀರಿ. ನಿಮ್ಮ ಮನೆಗೆ ಸಂಸಾರ ಮಾತು ನೀವು ಅಲ್ಲೇ ಇಡ್ಬೇಕು, ಎಲ್ಲಿ ತನ ಬೇರೆ ತನ ತರಬಾರ್ದು. ಏ ಇಲ್ಲ ನಾವು ಎಸ್ಸಿದವ್ರ ಇದೀವಿ, ಏ ಇಲ್ಲ ನಾವು ಹೊಲೆ ಅನು, ಏ ಇಲ್ಲ ನಾವು ಜಮಾದಾರ್ ಇದೀವಿ, ಇಲ್ಲ ನಾವು ಕಬಲ್.
ಇದು ಮಾತ ತಪ್ಪದ. ನ್ಯಾಯ ನೀತಿ ನಿನ್ ಬದಕ್ ಬರ್ಬೇಕು. ನೀವು ಯಾವ್ದೇ ಉನ್ನತ ಮಟ್ಟದಾಗಿರ್ಲಿ, ಫಸ್ಟ್ ನೀವು ಮರ್ಯಾದೆ ಕೊಡೋದ್ ಕಲೀರಿ ಹೆಣ್ಮಕ್ಳಿಗೆ. ನಾ ಎಲ್ಲರಿಗೆ ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ, ಏನಪ್ಪಾ ಅಂತಂದ್ರೆ ಎಲ್ಲರಿಗೆ ಸಸ್ಪೆಂಡ್ ಮಾಡಿ ಎಲ್ಲರಿಗೆ ವಾಪಸ್ ತಗೊಂಡಿರಿ. ಪಾಪ ಅಮಾಯಕ ಹೆಣ್ಮಕ್ಳು ನಿಮಗೆ ಏನ್ ಮಾಡ್ಯಾರ ಏನ್ ಮಾಡ್ಯಾರ? ಇಷ್ಟು ವರ್ಷ ಕೆಲಸ ಮಾಡ್ಕೋತ ಬಂದಾರ. ಮ- ಮ- ಬಂದಿ ಮಕ್ಕಳದು ಮುಸ್ರಿ ಭಾಂಡ ತಿಕ್ಕೊಂಡ್ ಕಸ ಕಡ್ಡಿ ಅನ್ಕೊಂಡು ಆ ಕಲ್ಲ ಮುಳ್ಳ ತೆಕ್ಕೊಂಡ್ ಪಾಪ ಅವ್ರು ನೀರ್ ಇರ್ಲಿಲ್ಲ ಅಂದ್ರು ಅಲ್ಲಿ ಭೂಮಿಗೆ ಅಲ್ಲಿ ಏನಂತಾರ ಬೋರಲ್ಕ್ ಹೋಗಿ ನೀರ್ ತಂದು ಅಡಿಗೆ ಮಾಡ್ತಾರ ಅವ್ರು. ಎಷ್ಟ್ ಒಳ್ಳೆ ರೀತಿ ನಿಂತ್ ಮಾಡ್ತಾರ. ನಾನು ಉಂಡಿನಿ, ಏನು ನಾನು ಉಂಡಿನಲ್ಲಿ ಅನ್ನ ಅಂದ್ರೆ ನನಗೂ ಗೊತ್ತವ್ರು ಎಷ್ಟು ನೀಟಾಗಿ ಕೆಲಸ ಮಾಡ್ತಾರಂತ. ಯಾವಾಗ್ಲೂ ಬರ್ತಾ ಹೋಗ್ತಾ ಇರ್ತೀನಿ. ನಾ ಇರೋದು ಡೆಲ್ಲಿದಾಗ, ನಂದು ಯೂಟ್ಯೂಬ್ ಚಾನಲ್ ಐತಿ Ambika Santosh kutumba ಅಂತ ಕೇಸಿನ. ಆದ್ರೂ ನನಗೆ ಎಷ್ಟು ಪ್ರೀತಿ ಮಾಡ್ತಾರ ಅಂದ್ರೆ ತಮ್ಮ ಸ್ವಂತ ಮಕ್ಕಳು ಮಾಡ್ದಂಗ್ ಪ್ರೀತಿ ಮಾಡ್ತಾರ. ಬೇರೆಯವ್ರ ಮಕ್ಳಿಗೆ ಹಾಕಕ್ ಅವ್ರಿಗೆ ಮನಸ್ಸು ಆಗ್ತದ ಇಲ್ಲ. ಅದು ಏನೋ ಬೈ ಚಾನ್ಸ್ ಬೈ ಮಿಸ್ಟೇಕ್ ಆಗಿದೆ ಅಂತ ಘಟನೆ ಅದ ಅದು. ಅದಕ್ಕ ಯಾರು ದೊಡ್ಡದಾಗಿ ಮಾಡಬಾರ್ದು. ಏನು ನಾವ್ ಒಂದು ಮನುಷ್ಯರ್ ಇದೀವಿ ಅಂದ್ರೆ ಮನುಷ್ಯತ್ವ ಇಟ್ಕೊಂಡು ನಾವು ಮಾತಾಡ್ಬೇಕಂತ ಹೇಳಕ್ ಇಷ್ಟಪಡ್ತೀವಿ ನೋಡ್ರಿ ಎಲ್ಲರಿಗೂ. ಅದು ಏನಾಗ್ಯದ, ಸಾಂಬಾರ್ದಾಗ್ರೆ ಅವರೇ ಹೋಗ್ರೆ ಹಾಕಿಲ್ಲ, ಯಾರೇನ್ ಹಾಕಂಗಿಲ್ಲ. ಅದು ಏನೋ ಮಕ್ಕಳದಾಗ ಧಕ್ಕ ಮುಕ್ಕಿದಾಗ ಏನೋ ಬಿದ್ದಿದ. ನನಗೂ ತ್ರಾಸದ, ನನಗ ಎರಡು ಹುಡುಗರು, ನನಗ ಎರಡು ಮಕ್ಕಳ, ನನ್ ಮಕ್ಳಿಗೆ ಅದು ನನಗ ತ್ರಾಸ ಆತಿದ. ಆದ್ರೆ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ತರದಂತ ಇದು ಏನು ಇಲ್ಲಿ ಮಾತು ಇದ್ದಿದೇ ಇಲ್ಲ. ಅದು ಆಯ್ತು ಹೋಯ್ತು, ಏನೋ ಆಯ್ತು, ನಮಗೂ ತ್ರಾಸ, ಹುಡುಗಿದ ಆಯ್ತು ಹೋಯ್ತು ಅಂತ ಕೇಸಿಂದ. ಆ ಸಮಯದಾಗ ಕಸ್ತೂರ್ಬಾಯಿ ಇಲ್ಲಿ ಇದ್ದಿದ್ದೇ ಇಲ್ಲ. ಬೇರೆ ಇದ್ರು ಬಿಸಿ ಊಟದವ್ರು ಇದ್ರು ಪಾಪ ಅವರಂತೂ ಯಾರು ಇಲ್ರಿ, ಅವ್ರಿಗೂ ಮಕ್ಕಳರ, ಎಲ್ಲರಿಗೆ ಮಕ್ಕಳೇ ಹರ ಇಲ್ಲಿ, ಹೌದಿಲ್ಲ? ಎಲ್ಲರ ಮಕ್ಕಳು ಮರಿ ಇದ್ದಾರ ಇದು ಹೊರತಾಗಿ ಯಾರು ಯಾರ ಮಕ್ಕಳಿಗೆ ಕೌಸಿ ಇದು ಇಟ್ ಕೇಸಿಂದ ತಂದ್ ಕೇಸಿಂದ ಯಾರಂತೂ ಇಟ್ಟಿರಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ ಮಾತ್ನಾಗ ಏನ್ ತಪ್ಪದ ಸರಿಯದ ನನಗ್ ಗೊತ್ತಿಲ್ಲ. ಎರಡ್ ಮಾತು ಮಾಡಿ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬಾಬಾ ಸಾಹೇಬ್.
ಧನ್ಯವಾದಗಳು ಅಂಬಿಕಾ ಸೋದರಿ ಅವರಿಗೆ.
ನ್ಯಾಯ ಬೇಕು,
ಹಲೋ, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ,
ನ್ಯಾಯ ಬೇಕು, ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿವರೆಗೆ ಹೋರಾಟ,
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿವರೆಗೆ ಹೋರಾಟ,
ಗೆಲ್ಲುವವರೆಗೆ ಹೋರಾಟ,
ನೇಮಕ ಮಾಡಿಕೊಳ್ಳಲೇಬೇಕು, ಮಾಡಿಕೊಳ್ಳಲೇಬೇಕು.
ಕೊಳ್ಳೇಬೇಕು, ಮಾಡ್ಕೊಳ್ಳೇಬೇಕು. ನಾವೆಲ್ಲರೂ ಇನ್ನ ಈಗ ಅಫ್ಜಲ್ಪುರ್ ಸ್ಟ್ರೈಕಿಗೆ ಬಂದಿರಲ್ಲ, ಇವರೆಲ್ಲ ನಮ್ಮ ವೈನಿಯವ್ರ ತಂಗಿಯರ ಅಂದರೇನು ಸಂತೋಷ್ ಅವ್ರದ್ದು ಮಾಮಂದು ಹೆಂಡತಿದು ರಿಲೇಷನ್ದವ್ರ ಅರ ನೋಡ್ರಿ ಇವರೆಲ್ಲರೂ. ಸೊ ನಮ್ದೆಲ್ಲ ವಿಡಿಯೋಗಳು ನೋಡ್ತಾರತ್ತ, thank you. ಅಂದ್ರೆ ನಮ್ದೆಲ್ಲ ರಿಲೇಷನ್ದವ್ರು ಯಾರ ರೀ. ಬಟ್ ನಾವೆಲ್ಲರೂ ಫಸ್ಟ್ ಟೈಮ್ ಸಿಕ್ಕಿವ್ರು. ರೇಣುಕಾ ವೈನಿ ಇರಲ್ರಿ ಅವ್ರದ್ದು, ಇದು ರವಿ ಅಣ್ಣ ನೋಡಿರಲ್ರಿ, ಅವ್ರ ಬೀಗರ್ ನೋಡ್ರಿ ಇವರೆಲ್ಲರೂ.
ಸ್ಟ್ರೈಕ್ ಮುಗಿದ್ಬೇಕ ಎಲ್ಲರಿಗೆ ಪುಲಾವ್ ಅದು ಕೊಟ್ಟಿರ್ರಿ ಉಳ್ಳಕ. ಯಾಕಂದ್ರೆ ಕಸ್ತೂರ್ಬಾ ಆಂಟಿಯವ್ರಂತೂ ಇಷ್ಟು ಕಣ್ಣಾಗ ನೀರು ತುಂಬ್ಕೊಂಡ್ಬಿಟ್ರು. ನಂದು ಏನು ಇದ್ರಾಗ ಕೈವಾಡನೇ ಇಲ್ಲ, ಆದ್ರೂ ಭೀ ನನಗೆ ಬೇಕಂತ ಇದು ಮಾಡ್ಲಕತ್ತಂತ. ಹೌದ್ರಿ, ನಮಗೂ ಗೊತ್ತಾ ಕೆಲವೊಂದು ಜನ ನಮ್ಮ ಊರಾಗ ಕಿಡಿಗೇಡಿಗಳು ಹರ ಭಾಳ ಹುಚ್ಚಿಗಿಟ್ಟಿ ಅಂದ್ರೆ ಭಾಳ ಹುಚ್ಚಿಗಿಟ್ಟಿ ಮಂದಿ ಅವರ, ಅವರೇ ಬೇಕಂತ ಮಾಡಕತ್ತಿದ್ದದ ನೋಡ್ರಿ ಇದು ಎಲ್ಲ ರೀ. ನೋಡ್ರಿ ಇಲ್ಲಿ ನಂದಿನಿ ಅಂತ ಕೇಸಿನ ಇದು ಅದ ರೀ ಐಸ್ಕ್ರೀಮ್ ಪಾರ್ಲರ್. ಸೊ ಇಲ್ಲಿ ಬಂದಿರಿ ಅಂದ್ರೆ ಎಕ್ದಮ್ ಡೈರೆಕ್ಟ್ ಇದು ಅಂಬೇಡ್ಕರ್ ಚೌಕ್ ಅದ ನೋಡ್ರಿ, ಅದ್ರ ಅಪೋಸಿಟ್ ಅದ ನೋಡ್ರಿ. ಇದನ್ನು ನಮ್ಮ ಅಣ್ಣ ತಮ್ಮದವ್ರದ್ದು ಯಾಬೇಕು. ಇಲ್ಲಿ ಬಂದ್ರ ಅಂದ್ರೆ ಪಕ್ಕಾ ವಿಸಿಟ್ ಕೊಡ್ರಿ, ಎಷ್ಟ್ ಮಸ್ತಾಗಿ ಮಾಡ್ಯಾರ ನೋಡ್ರಿ. ಈಗ ಇವೆಲ್ಲ ಬೇಕೇ ರೀ ಇವತ್ತ ನಾಳೆ ನೋಡ್ರಿ. ಈಗ ರೀ ಎಕ್ದಮ್ ಅಂಬೇಡ್ಕರ್ ಇದ ಚೌಕ್ ಅದಲ್ರಿ, ಅದ್ರ ಅಪೋಸಿಟ್ ಅದ ನೋಡ್ರಿ. ಬಂದ್ ಎಲ್ಲರೂ ಒಂದ್ಸಲ ವಿಸಿಟ್ ಕೊಡ್ರಿ. ನಾನು ಬಂದೀನ್ರಿ ಅದಕ್ಕೋಸ್ಕರ ರೀ. ನೋಡ್ರಿ ನನಗ್ ಪಾಪು ಅಣ್ಣ ನೋಡ್ರಿ ಈಗ ಜೇನ್ ತಗೊಂಬಂದ ನೋಡ್ರಿ. Thank you ಪಾಪು ಅಣ್ಣ. ನೋಡ್ರಿ ಈಗ ಎಷ್ಟ್ ಓಡೋಡ ಆದ್ರೂ ಕಟ್ಟಿಗೆ ಸಾತ್ ತಗೊಂಬಂದ ನೋಡ್ರಿ. ಬಂದಾಗಿ ನೋಡುದು ನಮ್ಗೆ ಬಿದ್ದದ, ಜೇನಿಗೆ ಬಿದ್ದದ ನೋಡಿ. ಇಲ್ತಾ ನೋಡ, ಜೇನೆ ಹೊಡಿತಾರ ಮಾತ ಪಡ ಹೆಂಗಂತ ಜೇನೆ ಹೊಡಿತಾರ ಅಂತ ಹೇಳೋದು. ಯವ್ವ ಇದ್ರಾಗ ಏನೋ ಹುಳ ಅವರಪ್ಪ. ಆ ಹಂಗೆ ತಿನ್ಬೇಕು ಹುಳ. ಎಲ್ಲಿ ಹೋತಾವ ಅಣ್ಣ?
ಏನ್ ಮಾಡ್ತಿ?
ನಾ ನೋಡ್ರಿ, ನಾ ಜೇನ್ ತಿನ್ಲತ್ತೀನಿ.
ಹ್ಮ್
ಜೇನ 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 ಮಸ್ತ್ ಅನ್ನತ್ತ ಸಖತ್ತಾಗಿ ಜೇನ್. ಈಗ ಈಗ ಹ್ಮ್ ಸೂಪರ್ ಆಗದ ಜೇನ. ಪಾಪ ತಂದು ಕೊಟ್ಟನ, ಸಖತ್ತಾಗದ ನೋಡಿ. ಬರೀ ನಾನೇ ತಿಂತೀನಿ, ಜಾಸ್ತಿ ಯಾರು ತಿನ್ನಲ್ಲ. ಹ್ಮ್ ಮಸ್ತ್ ಟೇಸ್ಟಿ.
ಏನು?
ಹ್ಮ್ ನೋಡ್ರಿ ನಮ್ದು ರಾತ್ರಿ ಊಟ ಏನೇನದ ಅಂದ್ರೆ ಗೋಬಿ ಪಲ್ಯ ಅದ, ಶೇಂಗದ ಹಿಂಡಿ ಅದ, ರೊಟ್ಟಿ ಅದ, ಮೊಸರು ಅದ, ಮೆಥಿ ಪರೋಟ ಮಾಡೀವಿ ನೋಡ್ರಿ. ಈಗ ಇಷ್ಟು ನಮ್ದು ಇವತ್ತಿಂದು ಊಟ ಅದ ನೋಡ್ರಿ. ಮತ್ತಿನ್ನ ನುಗ್ಗಿಕಾಯಿ ಸಾರು ರೈಸ್ ಬಿ ಅದ ರೀ. ನೋಡ್ರಿ ನಮ್ದಂತೂ ಎಲ್ಲ ಮಸ್ತನತ ಶಿಸ್ತನತ ಊಟ ಅದು ಎಲ್ಲ ಆಯಿತು. ಆಯ್ತು ಈಗ ನಾವು ಭೀ ಮಕ್ಕೊಳಕತ್ತೀವಿ. ಮತ್ತು ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ಲಕತ್ತೀವಿ ಏನಪ್ಪ ಅಂದ್ರೆ ನಾವು ನಾಳೆಗೆ ಹೊಂಟೀವಿ ಇಟ್ಗಿ, ಹೌದಿಲ್ಲ? ನಾವು ಹೊಂಟೀವಿ ಇಟ್ಗಿ ಎಲ್ಲಮ್ಮ ಜಾತ್ರೆಗೆ ಹೊಂಟೇವಿ ನೋಡ್ರಿ. ಸೊ ನೀವು ಕೂಡ ಎಲ್ಲರೂ ಬರ್ರಿ ಸಹ ಕುಟುಂಬದಿಂದ. ಆ ತಾಯಿ ನಮ್ಮೆಲ್ಲರ ಮ್ಯಾಗ ಕೃಪಾ ಇಟ್ಟಿರಲಿ ಅವ್ರದ್ದು, ಹೌದಿಲ್ಲ, ಆಶೀರ್ವಾದ ಇಟ್ಟಿರಲಿ ಅಂತ ದೇವ್ರಿಗೆ ನಾವೇ ಬೇಡ್ಕೋತೀವಿ, ನೀವು ನಮಗೆ ಬೇಡ್ಕೋರ್ ನೋಡ್ರಿ. ಸೊ ಇವತ್ತಿನ ಬ್ಲಾಗ್ ಈಗ ನಾವು ಎಂಡ್ ಮಾಡಕತ್ತೀವಿ. ಎಲ್ಲರಿಗೂ ಶುಭರಾತ್ರಿ. ಎಲ್ಲರೂ ಆರಾಮ್ ಸರಿ ನಕ್ಕೋತ ಕಲ್ಕೋತ.